Chitraloka ವೀಕ್ಷಕರಿಗೆ Vaastu gangadhar ಮಾಡುವ ವಂದನೆಗಳು. ಈ ಚಿತ್ರಲೋಕ ವಿಡಿಯೋವನ್ನ ವಾಸ್ತು ವಿಚಾರದಲ್ಲಿ ವಿಶೇಷವಾಗಿ ತುಂಬಾ ಬೆಳೆಸಿದಂಥ ಈ ನಮ್ಮ ಕರ್ನಾಟಕದ ಜನತೆಗೆ ಮತ್ತು ದೇಶದ ಮೂಲೆ ಮೂಲೆಯಲ್ಲಿ ಇರುವಂಥ ಜನತೆಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ, ಈ ಚಿತ್ರಲೋಕ ವಾಸ್ತು ವಿಡಿಯೋವನ್ನ ನೀವು ಶೇರ್ ಮಾಡಬೇಕು, ನೀವು ಲೈಕ್ ಮಾಡಬೇಕು, ನೀವು ಸಬ್ಸ್ಕ್ರೈಬರ್ ಆಗಬೇಕು. ಮತ್ತೆ ಇದರಿಂದ ವಾಸ್ತು ಅನ್ನೋದು ಬಹಳ ವಿಶೇಷವಾಗಿ ಪ್ರಚಲಿತದಲ್ಲಿ ಬಂದಿದೆ. ಅದನ್ನ ಲಕ್ಷ ಲಕ್ಷ ಜನ ಹೇಳಿದ್ದಾರೆ, ಒಬ್ಬರು ಇಬ್ಬರಲ್ಲ, ವಿದೇಶಗಳಲ್ಲೂ ಕೂಡ ಈ ಚಿತ್ರಲೋಕದ ವಾಸ್ತು ವಿಡಿಯೋಸು ಪ್ರಚಾರ ಆಗಿದೆ. ನನಗೆ ಅಮೇರಿಕದಿಂದ, ಟೊರೆಂಟೋದಿಂದ, ಕ್ಯಾಲಿಫೋರ್ನಿಯಾದಿಂದ, ಸಿಂಗಾಪುರಿಂದ, ಕೀನ್ಯಾ, ಬಹಳ ಮುಸ್ಲಿಂ ದೇಶ ಅದು, ಅಲ್ಲಿನಿಂದ ಕೂಡ ಜನ ಕೇಳಿ ಪ್ಲಾನ್ ಮಾಡಿಸ್ಕೋತಾ ಇದ್ದಾರೆ. ಇಲ್ಲಿ ತಮಗೆ ಒಂದು ವಿಶೇಷವಾದಂಥ ವಿಚಾರಗಳನ್ನ ನಮ್ಮ ಯಾವ ಇಂಜಿನಿಯರು ಹೇಳ್ಕೊಡದೆ ಇರೋ ವಿಚಾರವನ್ನ ನಾನು ಹೇಳಿದ್ದೀನಿ. ಅದು ಕೇವಲ ನಾನು ಈ ವಾಸ್ತು ವಿಡಿಯೋ ಯೂಟ್ಯೂಬಲ್ಲಿ ಬಂದಿದ ಮೇಲೆ ಜನಕ್ಕಿದ ಅರ್ಥ ಆಗಕ್ ಶುರುವಾಗಿದೆ. ಹಾಗಾದ್ರೆ ಇದೇನು ಗೊತ್ತಿರ್ಲಿಲ್ವಾ, ಇದೇನು ಪ್ರಾಚೀನ ಕಾಲದಲ್ಲಿ ಇರ್ಲಿಲ್ವಾ? ನೀವು ಯಾವುದೇ ಪುರಾತನ ಕಾಲದ ದೇವಸ್ಥಾನಗಳನ್ನ ಹೋಗಿ ನೋಡಿ, ಅವರು 90 ಡಿಗ್ರಿ ಈಸ್ಟ್ ಅಥವಾ 90 ಡಿಗ್ರಿ ನಾರ್ತ್ ಅಥವಾ 90 ಡಿಗ್ರಿ ಸೌತ್ ಅಥವಾ 90 ಡಿಗ್ರಿ, ಅಂದ್ರೆ ಈಸ್ಟ್ ಆದಾಗ 90 ಡಿಗ್ರಿ, ನಾರ್ತ್ ಆದಾಗ 0 ಡಿಗ್ರಿ, ವೆಸ್ಟ್ ಆದಾಗ 270 ಡಿಗ್ರಿ, ದಕ್ಷಿಣ ಆದಾಗ 180 ಡಿಗ್ರಿಗೆ ಕಟ್ಟಿದ್ದಾರೆ. ಇವತ್ತು ನೀವು ವಾಸ್ತು ಯಾವ್ದಾರ ಇಂಜಿನಿಯರ್ ಹತ್ರ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಆ ಸಬ್ಜೆಕ್ಟ್ ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ, ನನಗದ್ರ ಬಗ್ಗೆ ಪಾಠ ಮಾಡಿಲ್ಲ, ನನಗದಕ್ಕೆ ಕಲ್ಸಿದಾಗ ಯಾರು ಹೇಳ್ಕೊಟ್ಟಿಲ್ಲ, ನಾನು ಬರೇ architecture, engineer, designer, drawing master, plan maker ಅಂತ ಹೇಳ್ತಾರೆ. ಬಟ್ ಗಂಗಾಧರ್ ವಾಸ್ತು ಅನ್ನುವರು ನಿಮಗೆ ಎರಡು ವಿಚಾರಗಳನ್ನ ಹೇಳ್ಕೊಟ್ಟಿದ್ದಾರೆ. ಒಂದು, ನಿಮ್ಮ ಜಾಗವನ್ನ ಡಿಗ್ರಿ ನೋಡುವಂಥದ್ದು. ಇದನ್ನ ಪ್ರತಿಯೊಬ್ಬರಿಗೂ ನಾವು ಅವರು ಫೋನ್ ಮಾಡಿದಾಗೆಲ್ಲ ನಿಮ್ಮ ಜಾಗಕ್ಕೆ ಡಿಗ್ರಿ ಬರ್ತಾ ಇದೆಯಾ, ಏನ್ ಡಿಗ್ರಿ ಸಾರ್? ಪೂರ್ವಕ್ಕೆ 90 ಡಿಗ್ರಿ, ಉತ್ತರಕ್ಕೆ 0 ಡಿಗ್ರಿ, ಪಶ್ಚಿಮಕ್ಕೆ 270 ಡಿಗ್ರಿ, ದಕ್ಷಿಣಕ್ಕೆ 180 ಡಿಗ್ರಿ ಬರುತ್ತಾ ನೋಡಿ ಅಂತ ಹೇಳಿದೀವಿ. ನಮ್ಮ ಜನ ನಿಮಗೆ ಕೆಟ್ಟ ಕೆಟ್ಟ ಭಾಷೆಯನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ. ಏನದು? ಆಯಾ ನೋಡಬೇಕಂತೆ ಸ್ವಾಮಿ, ಕರ್ಣರೇಖೆ ನೋಡ್ಬೇಕಂತೆ.
ಸ್ವಾಮಿ, ಕರ್ಣರೇಖೆ ನೋಡೋದಾಗ್ಲಿ ಆಯ ನೋಡೋದಾಗ್ಲಿ ಒಂದು ಸಮಯ ಡಿಗ್ರಿ ಬಂದ್ರೆ ಮಾತ್ರ ಅದು ನೋಡುವಂತ ವಿಚಾರ. ಕರ್ಣರೇಖೆ ಅಂತ ಬರೋದು ಒಂದು ಜಾಗಕ್ಕೆ ಸರಿಯಾದ ಚೌಕಾಕಾರವಾಗಿ ಅಥವಾ ಆಯತಾಕಾರವಾಗಿ ಡಿಗ್ರಿ ಬಂದಾಗ ಮಾತ್ರ ಕರ್ಣರೇಖೆ ಅಂತ ಬರೋದು. ನೋಡಿ, ಎಲ್ಲಾ ಬಿಟ್ಟ ಬಂಗಿ ನೆಟ್ಟ ಅಂತೇಳಿ ಕರ್ಣರೇಖೆ ಅಂತ ಒಬ್ಬ ತೋರಿಸ್ದ, ಒಬ್ಬ ಬ್ರಹ್ಮಸ್ಥಾನ ಅಂತ ತೋರಿಸ್ದ, ಇನ್ನೊಬ್ಬ ಆಯಾ ಅಂತ ತೋರಿಸ್ದ. ಈ ಮೂರೂ ನಿಮಗೆ ಬರಬೇಕಾದ್ರೂ ಅಥವಾ ಮಾಡಬೇಕಾದ್ರೂ ಕೂಡ ಒಂದು ಕಂಡೀಷನ್ ಇದೆ, ನಿಮ್ಮ ಜಾಗಕ್ಕೆ ಡಿಗ್ರಿ ಬರುತ್ತಾ ಅಂತ. ಅದು ನಿಮಗೆ ಗೊತ್ತಿದೆ. ನಮ್ಮ BDA ಅವರಾಗ್ಲಿ, BBMP ಆಗ್ಲಿ, BBMP ಹೋಗಿ ಇನ್ನೊಂದು ಬೃಹದಾಕಾರವಾದಂತ ಹೆಸರು ಕೊಡ್ತಾ ಇದ್ದಾರೆ ಗ್ರೇಟರ್ ಬೆಂಗಳೂರು ಅಂತ. ಇದ್ರೊಳಗೆ ಏನು ಸಾಧಿಸದೇ ಇದ್ದವರು ಇನ್ನು ಗ್ರೇಟರ್ ಬೆಂಗಳೂರಲ್ಲಿ ಇನ್ನೇನ್ ಕೊಡ್ತಾರೋ ಅದು ಆ ಭಗವಂತನಿಗೆ ಗೊತ್ತು, ನಾವು ಅದನ್ನ ಮಾತಾಡೋದು ಬೇಡ. BDA ಅವರಾಗ್ಲಿ, BBMP ಆಗ್ಲಿ, ಹಿಂದೆ BCC Bengaluru city corporation ಅಂತಿತ್ತು, ಅದರ ಮೊದಲು ಸಿಟಿ ಡೆವಲಪ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂತ ಇತ್ತು, CITB ಅಂತಿತ್ತು. ಇವರೆಲ್ಲ ಮಾಡಿರೋ ಅನಾಹುತಗಳೇ ಇವತ್ತು ನಾವು ಅನುಭವಿಸ್ತಾ ಇದ್ಬಿಟ್ಟು ಈ ಬೆಂಗಳೂರು ಈ ಮಟ್ಟದ ಟ್ರಾಫಿಕ್ ಬಂದು ಈ ರೀತಿ ಜಾಮ್ ಆಗ್ತಾ ಇದೆ. ನಾವು ಒಂದು ಸೈಟನ್ನ ತಗೋಬೇಕಾದ್ರೆ ನಾನು ಏನು ಯೋಚನೆ ಮಾಡಬೇಕು? ನಾನು ಬಾಳಿ ಬದುಕಬೇಕು. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನಾನು ಬಾಳಿ ಬದುಕಬೇಕು. ನಾನು ಬ್ಯಾಂಕಲ್ಲಿ ತಗೊಂಡಿರುವಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಕರ್ನಾಟಕ ಬ್ಯಾಂಕ್ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇರ್ಬೋದು, ಬಿಕನೀರ್ ಜೈಪುರ್ ಬ್ಯಾಂಕ್ ಇರ್ಬೋದು, ಹೈದರಾಬಾದ್ ಬ್ಯಾಂಕ್ ಇರ್ಬೋದು, ನಾನು ಅಲ್ಲಿ ಸಾಲ ತಗೊಂಡಿದ್ದನ್ನ ತೀರ್ಸಕ್ಕಾಗತ್ತಾ ಅಂತ ನೋಡ್ಬೇಕು. ಹಾಗೆ ನೋಡಬೇಕಾದಾಗ ನೀನು ನಿನ್ನ ಲೋನ್ ಇನ್ಸ್ಟಾಲ್ಮೆಂಟ್ ಅನ್ನ ಕರೆಕ್ಟ್ ಆಗಿ ಕಟ್ಟಬೇಕಾದಾಗ ನಿನ್ನ ಜಾಗ ದಿಕ್ಕಿಗೆ ಬರಬೇಕು. ಏನು ದಿಕ್ಕಿಗೆ ಸರ್? ಪುನಃ ಅದೇ ಪ್ರಶ್ನೆ, east west north south 90 degree ಇರಬೇಕು. 4 ಟೈಲ್ಸ್ ಅನ್ನ ಹಾಕಿದಾಗ 4 ದಿಕ್ಕುಗಳನ್ನ ತೋರ್ಸೋ ತರನೇ ಇರಬೇಕು. ಅದೇ ಇಲ್ಲ ಅಂದಾಗ ಇವನು ಎಲ್ಲ ಬಿಟ್ಟ ಬಂಗಿ ನೆಟ್ಟ ಅಂತೇಳಿ ಪಕ್ಕದ ದೇವಸ್ಥಾನದವ್ರ ಹತ್ರ ಹೋಗಿ ಒಂದು ಆಯ ಹಾಕಿಸ್ಕೊಂಡ್ ಬಂದ್ಬಿಡ್ತಾನೆ. ಅದನ್ನ ನಮಗ್ ಕಳಿಸ್ಬಿಡ್ತಾರೆ. ಸಾರ್ ನಾನ್ ಧ್ವಜಾಯ ಹಾಕ್ಬಿಟ್ಟಿದೀನಿ ಸಾರ್, ನಾನ್ ಸಿಂಹಾಯ ಹಾಕ್ಬಿಟ್ಟಿದೀನಿ ಸಾರ್, ಗಜಾಯ ಹಾಕ್ಬಿಟ್ಟಿದೀನಿ ಸಾರ್, ಕಾಕಾಯ ಹಾಕ್ಬಿಟ್ಟಿದೀನಿ ಸಾರ್ ಅಂತ. ನೋಡಿ ಸ್ವಾಮಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು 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 ಅರ್ಥ ಮಾಡ್ಕೊಳ್ಳಿ. ನಕ್ಷತ್ರಗಳಿರೋದು 27, ರಾಶಿಗಳಿರೋದು 12, ಆಯಾಗಳಿರೋದು 8. ಅದ್ರೊಳಗೆ ನಮಗೆ ಬೇಕಾಗೋದು 4 ಮಾತ್ರ ಯೂಸ್ ಮಾಡಬಹುದು, ಇಲ್ವೇ ಇಲ್ಲ ಅಂತ ಹೇಳೋದಿಲ್ಲ. ಪುರಾತನ ಕಾಲದಲ್ಲಿ ಒಂದು 5 ಎಕರೆ ಜಾಗ ತಗೊಂಡು ಅದನ್ನ ಒಂದು ದಿಕ್ಕಿಗೆ ತಿರುಗಿಸ್ಕೊಂಡು ಒಂದು ದೇವಸ್ಥಾನ ಕಟ್ಟೋದಕ್ಕೆ ಧ್ವಜಾಯನೋ ಸಿಂಹಾಯನೋ ವೃಷಭಾಯನೋ ಯಾವುದೋ ಒಂದು ಹಾಕ್ತಿದ್ದ ಅವನು. ಅವನು ಅದೇ ಮಟ್ಟದಲ್ಲಿ ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನು ದೇವಸ್ಥಾನ ಕಟ್ಟಕ್ಕೆ 300 ವರ್ಷ 800 ವರ್ಷ ಆಗೋದು. ಒಂದೊಂದು ಸೈಜ್ ಕಲ್ಲುಗಳನ್ನು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಜೋಡಿಸ್ತಾ ಇದ್ದ. ದೇವಸ್ಥಾನ ಕಟ್ಟಕ್ಕೆ 500 ವರ್ಷ ಆಗ್ಬೋದು. ಅವನ ಆಯಾನ ಇವನ್ಯಾರೋ 17-30 ಸೈಟ್ ಅವನು, 22-18 ಸೈಟ್ ಅವನು, 18-47 ಸೈಟ್ ಅವನು, 30-37 ಸೈಟ್ ಅವನು ಉಪಯೋಗಿಸ್ಕೊಳಕ್ಕಾಗತ್ತಾ? ಸುಮ್ಮನೆ ಏನೋ ಗೊತ್ತಿಲ್ದೇನೆ ಆಯಾ ದಿಕ್ಕು. ಗಂಗಾಧರ್ ವಾಸ್ತು ಬಂದ್ಮೇಲೆ ಈ ದಿಕ್ಕನ್ನ ನೋಡೋದನ್ನ ಇಡೀ ಸಮಾಜಕ್ಕೆ ಹೇಳ್ಕೊಟ್ಟಿದ್ದೀನಿ. ಅದನ್ನ ಇವತ್ತಿನ ಸಮಾಜ, ಅರ್ಧ ಸಮಾಜ ಬುದ್ಧಿವಂತರ ಸಮಾಜ, ಕ್ವಾಲಿಫೈಡ್ ಸಮಾಜ, ಓದಿರೋ ಸಮಾಜ ಯೂಸ್ ಮಾಡ್ಕೋತಾ ಇದೆ. ಇಲಿಟ್ರೇಟ್ ಸಮಾಜಕ್ಕೆ ಅಂದ್ರೆ ಇನ್ನೂ ವಿದ್ಯಾವಂತರಾಗಿ ಇಲ್ಲದೆ ಇದ್ದವರು ಅಥವಾ ಪಾಪ ಎಲ್ಲೋ ಗುಲ್ಬರ್ಗ, ರಾಯಚೂರು, ಕಾಳಗಿ, ಕಡಗಂಚಿ, ಸಂತಪೂರು ಇರುವವರು ಪಾಪ ಅವ್ರಿಗೆ ಅರ್ಥ ಆಗೋದಿಲ್ಲ. ಅವ್ರಿಗೆ ಅರ್ಥ ಆಗದೆ ಇದ್ದವರಿಗೆ ಒಂದೊಂದು ಆಯ ಹಾಕಿ ಕೊಟ್ಬಿಡ್ತಾನೆ. ಹಾಗಾಗಿ ಅವ್ರ ಮನೆ ತಪ್ಪು ಮಾಡ್ಕೋತಾರೆ. ಕೆಲವರು ನನ್ನನ್ನ ನೋಡಿ, ಗಂಗಾಧರನ್ನ ವಾಸ್ತು ಹೇಳೋದನ್ನ ನೋಡಿ ಅದನ್ನ ಈಗ ಅವರವರೇ ನನ್ನ ಹೆಸರು ಅಂತ ಹೇಳ್ಕೊಂಡ್ಬಿಡ್ತಾರೆ. ನಮ್ ಗುರುಗಳು ಗಂಗಾಧರ್, ನಮ್ ಗುರುಗಳು ಹೇಳ್ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಈ ದಿಕ್ಕನ್ನ ಅರ್ಧ ಅರ್ಧ ತಿಳ್ಕೊಂಡು ಅರ್ಧ ಅರ್ಧ ಹೇಳ್ಕೊಡಕ್ ಶುರು ಮಾಡಿದ್ದಾರೆ. ಆದ್ರೆ ಯಾವುದೇ ಒಂದು ಸೈಟ್ ಅನ್ನ ತಗೋಬೇಕಾದ್ರೆ ನೀವೇನೂ ಇಲ್ಲ, ಅದನ್ನು ಕೇಳ್ತಾರೆ ಜನ, ಅದನ್ನ ಹೇಳ್ಕೊಟ್ಬಿಡ್ತೀನಿ ನೋಡಿ, ಇವತ್ತೇ ಹೇಳ್ಕೊಟ್ಬಿಡ್ತೀನಿ ಈಸಿಯಾಗಿ. ಪೂರ್ವಕ್ಕೆ ಮುಖ ಮಾಡಿ ಹೀಗೆ ನಿಂತ್ಕೊಳ್ಳಿ, ಆಗ ನಿಮಗೆ 90 ಡಿಗ್ರಿ ಬರ್ಬೇಕದು ಮೊಬೈಲ್ Compass. ನೀವು ಉತ್ತರಕ್ಕೆ ಮುಖ ಮಾಡಿ ನಿಂತ್ಕೊಂಡಾಗ 0 ಡಿಗ್ರಿ ಬರ್ಬೇಕು. ಇದೇ ನೇರ, ಮುಖದ ನೇರ. ನೀವು ದಕ್ಷಿಣಕ್ಕೆ ನಿಂತ್ಕೊಂಡಾಗ 180 ಡಿಗ್ರಿ ನೇರ. ನೀವು ಪಶ್ಚಿಮಕ್ಕೆ ನಿಂತಾಗ 270 ಡಿಗ್ರಿ ಬರ್ಬೇಕು. ಈ ರೀತಿ ಡಿಗ್ರಿ ನೋಡೋದನ್ನ ಕಲ್ತ್ಕೊಳ್ಳಿ. ನಾವು ಸಹಾಯ ಮಾಡಿದೀವಿ ಸಾಕಷ್ಟು, ಸುಮಾರಷ್ಟು ಡ್ರಾಯಿಂಗ್ ಕಳಿಸಿದ್ದೀನಿ, ಸುಮಾರಷ್ಟು ಹೇಳ್ಕೊಟ್ಟಿದ್ದೀನಿ. ಆದ್ರೂ ಇನ್ನೂ ಜನಕ್ಕೆ ಡಿಗ್ರಿ ನೋಡಕ್ ಗೊತ್ತಾಗಿಲ್ಲ ಅಂದ್ರೆ ನೀವು ಒಂದೊಂದು ಮೊಬೈಲ್ Compass ಅನ್ನ ಪರ್ಚೇಸ್ ಮಾಡ್ಕೊಳ್ಳಿ, ಮೊಬೈಲ್ ನೋಡ್ಕೊಳ್ಳಿ, ಇಲ್ಲ Compass ಪರ್ಚೇಸ್ ಮಾಡ್ಕೊಂಡು ಡಿಗ್ರಿ ನೋಡೋದನ್ನ ಕಲ್ತ್ಕೊಳ್ಳಿ. ಇದು ಒಂದು ಗಂಗಾಧರ್ ಕೊಟ್ಟಿರುವಂತ ವಿದ್ಯೆ ಈ ಸಮಾಜಕ್ಕೆ. ಇನ್ನು ಬೆಂಗಳೂರಲ್ಲಿ ದಿಕ್ಕು ಬರದೇ ಇರೋ ಏರಿಯಾಗಳ ಬಗ್ಗೆ ಸುಮಾರು ಸತಿ ಹೇಳಿದ್ದೀನಿ ನಾನು, ಮತ್ತೆ ಮತ್ತೆ ಅದು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಆದ್ರೂ ಸುಮ್ಮನೆ ತಮಾಷೆಗೆ ಒಂದ್ಸತಿ ಹೇಳ್ಬಿಡ್ತೀನಿ. ಅಂಜನಾಪುರ ದಿಕ್ಕು ಬರೋದಿಲ್ಲ, ಒಂದೇ ಒಂದು ಮನೆ ಸರಿಯಾಗಿ ಬಂದಿಲ್ಲ. ಮೈಸೂರು ರೋಡಲ್ಲಿ ದಿಕ್ಕು ಬರೋದಿಲ್ಲ, ಕೆಂಗೇರಿಯಲ್ಲಿ ದಿಕ್ಕು ಬರೋದಿಲ್ಲ, ಕಗ್ಗದಾಸಪುರ ದಿಕ್ಕು ಬರೋದಿಲ್ಲ, ಯಶವಂತಪುರ ದಿಕ್ಕು ಬರೋದಿಲ್ಲ, ರಾಜರಾಜೇಶ್ವರಿ ನಗರ ದಿಕ್ಕು ಬರೋದಿಲ್ಲ, ನಾಗರಬಾವಿ ದಿಕ್ಕು ಬರೋದಿಲ್ಲ. ಏನ್ರಿ ಮಾಡೋದು ಇಂಥ ಜಾಗಗಳನ್ನ ತಗೊಂಡು? ನೀವು ಒಂದನ್ನ ಕಲ್ತ್ಕೊಳ್ಳಿ. ಯಾವ್ದಾರ ಏರಿಯಾದಲ್ಲಿ, ಇಂದಿರಾನಗರ, HSR layout, ಇಲ್ಲೆಲ್ಲ ಸ್ಕ್ವೇರ್ ಫೀಟಿಗೆ 40,000, 50,000, 60,000 ಹೋಗಿದೆ. ನಮ್ಮ ಜಾಗ ಬಂದು 50 ವರ್ಷ ಆಯ್ತು, ಕೆಂಗೇರಿ ಬಂದು 50 ವರ್ಷ ಆಯ್ತು, ಕುಮಾರಸ್ವಾಮಿ ಲೇಔಟ್ ಬಂದು 70 ವರ್ಷ ಆಯ್ತು, ಇಸ್ರೋ ಲೇಔಟ್ ಬಂದು 40 ವರ್ಷ ಆಯ್ತು. ಇಂಥ ಏರಿಯಾದಲ್ಲಿ ಯಾಕೆ ಬೆಲೆ ಜಾಸ್ತಿ ಆಗೋದಿಲ್ಲ ಅಂದ್ರೆ ಅರ್ಥ ಇಷ್ಟೇನೆ, ಡಿಗ್ರಿ ಬರೋ ಏರಿಯಾದಲ್ಲಿ ರೇಟ್ ರೈಸ್ ಆಗತ್ತೆ. ಯಾವ ಜಾಗದಲ್ಲಿ ಡಿಗ್ರಿ ಬರೋದಿಲ್ವೋ ಅಲ್ಲಿ ರೇಟ್ ರೈಸ್ ಆಗೋದಿಲ್ಲ. ನಿಮ್ಗೆ ಇನ್ನೂ ಒಂದು ದೊಡ್ಡ ಉದಾಹರಣೆ ಕೊಡ್ತೀನಿ, ಬೆಂಗಳೂರು ಜನತೆಗೆ ಗೊತ್ತಿರುವವರಿಗೆ ಮಾತ್ರ, BCC ಗೊತ್ತಿರುವವರಿಗೆ ಅಂದ್ರೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್, BBMP ಗೊತ್ತಿರುವವರಿಗೆ, ಗ್ರೇಟರ್ ಬೆಂಗಳೂರು ವಿಚಾರ ಬಿಟ್ಟಾಕ್ಬಿಡಿ, CITB ಅಂತ ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಇದ್ದಾಗ ಬೆಂಗಳೂರಲ್ಲಿ ಗೊತ್ತಿರುವವರಿಗೆ ಹೇಳ್ಕೊಡ್ತಾ ಇದ್ದೀನಿ. ಮಲ್ಲೇಶ್ವರಂ ಡಿಗ್ರಿಗೆ ಬರುತ್ತೆ, ಬೆಲೆ ಇದೆ. ರಾಜಾಜಿನಗರ ಡಿಗ್ರಿಗೆ ಬರುತ್ತೆ, ಬೆಲೆ ಇದೆ. ಬಸವನಗುಡಿ ಸೆಂಟ್ರಿಗೆ ಡಿಗ್ರಿ ಬರುತ್ತೆ, ಬೆಲೆ ಇದೆ. ಶಾಂತಿನಗರದಲ್ಲಿ ಇಲ್ಲ. ಯಾಕದು ಹಳೆ ಬೆಂಗಳೂರು ಆದ್ರೂ ಕೂಡ ಶಾಂತಿನಗರ, ಶಿವಾಜಿನಗರ, ಇನ್ಫೆಂಟ್ರಿ ರೋಡಲ್ಲಿ ಡಿಗ್ರಿ ಬರೋದಿಲ್ಲ, ಹಾಗಾಗಿ ಬೆಲೆ ಇರೋದಿಲ್ಲ. ಇದು ಒಂದು ಗಂಗಾಧರ್ ಹೇಳ್ಕೊಟ್ಟಿರುವಂತ ಡಿಗ್ರಿ ನೋಡುವಂತ ಪಾಠ. ಆದ್ರೆ ಇನ್ನೊಂದು ಎಲ್ಲರ ಪ್ರಶ್ನೆ, ನಾನು ನೂರಾರು ಜನ ವಾಸ್ತು ಮಾತಾಡೋರು ನೋಡ್ತೀನಿ, ಅವರೊಂದು ಶುರು ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ನೀವೇನು ಮೂಲೆಯಲ್ಲಿ ಬಾಗಿಲಿಡ್ಬೇಕಾಗಿಲ್ಲ ಸ್ವಾಮಿ, ಎಲ್ಲ ಬಾಗಿಲಿಟ್ರು ನಡೀತೆ ಸ್ವಾಮಿ, ನಿಮ್ಗೇನು ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಬಾಗಿಲು ಬೇಕಾಗೇ ಇಲ್ಲ, ಅದು ಯಾರೋ ಬುದ್ಧಿ ಇಲ್ದಿರೋ ವಾಸ್ತು ಅವ್ರು ಹೇಳ್ತಾ ಇದ್ದಾರೆ ಮೂಲೆ ಬಾಗಿಲು ಇಡಿ ಅಂತ, ನೀವು 9 ಬಾಗಿಲು ಭಾಗ ಮಾಡ್ಬಿಡಿ, 8 ಭಾಗ ಮಾಡ್ಬಿಡಿ, ಅದರಲ್ಲಿ ಅರ್ಧಕ್ಕಿಂತ ಈಚೆಗೆ ಇಟ್ಬಿಡಿ, ಅದ್ರ ಅರ್ಧಕ್ಕಿಂತ ಆಚೆಗೆ ಇಟ್ಬಿಡಿ ಅಂತ ಇಂಥದ್ದೊಂದು ಅವಿದ್ಯಾವಂತರ ವಿದ್ಯೆಯನ್ನ ಹೇಳ್ಕೊಡ್ತಾ ಇದ್ದಾರೆ. ನಾನು ಯಾಕೆ ಮೂಲೆ ಬಾಗಿಲನ್ನ ಇಡೋಕ್ ಹೇಳ್ತೀನಿ ಅಂದ್ರೆ, ಈಗ ಒಂದ್ ಸಣ್ಣ ಡ್ರಾಯಿಂಗ್ ಹಾಕ್ತೀನಿ ನೋಡಿ, ಇದರಲ್ಲಿ ಮೂಲೆ ಬಾಗಿಲನ್ನ ಯಾಕೆ ಹೇಳ್ತೀನಿ ಅನ್ನೋದನ್ನ ಈಗ ಒಂದು ಅರ್ಥಗರ್ಭಿತವಾಗಿ ಈ ಸತಿ ಹೇಳ್ಕೊಟ್ಬಿಡ್ತೀನಿ. ಮೂಲೆ ಬಾಗಿಲು ಬೇಕೇ ಬೇಕು ಉತ್ತರ ಈಶಾನ್ಯ. ಲಕ್ಷ ಲಕ್ಷ ಜನ, ಒಬ್ರಿಬ್ಬರಲ್ಲ, ಲಕ್ಷ ಲಕ್ಷ ಜನ ಉತ್ತರ ಕರ್ನಾಟಕದವರು, ಸ್ವಾಮಿ ನಾವು ಮೂಲೆಗೊಂದು ಬಾಗಿಲು ಇಟ್ಕೊಂಡ್ವಿ, ಈಗ ನಾವು ಚೆನ್ನಾಗಿದ್ದೀವಿ ಸರ್, ನಮ್ಮ ಮಗಳು ಓಡೋಗಿದ್ಲು, ನಾವು ಮೂಲೆಗೆ ಬಾಗಿಲಿಟ್ಟ ಮೇಲೆ ಮನೆಗೆ ವಾಪಸ್ ಬಂದ್ಲು ಸರ್, ನಮ್ಮ ಮಗಳು ಯಾವುದೋ ಜಾತಿಯವನ್ ಜೊತೆಗೆ ಲವ್ ಮಾಡ್ತಾ ಇದ್ಲು, ಈಗ ಮೊನ್ನೆ ತಾನೇ ಅದನ್ನ ಸೆಟ್ಲ್ ಆಗಿದೆ, ಹೀಗೆಲ್ಲ ಮಾತಾಡ್ತಾರೆ, ಹೀಗೆಲ್ಲ ಹೇಳ್ತಾರೆ. ಆದ್ರೂ ನಮ್ಮ ಜನ ಕೆಲವರು ಅತೀ ಬುದ್ಧಿವಂತರು, ಕೆಲವರೆಲ್ಲ ಮೂಲೆಗೆ ಹೋಗ್ಬಿಟ್ಟಿದ್ದಾರೆ. ಈಗ ಹಿಂದೆ ಕೆಟ್ಟ ಕೆಟ್ಟ ವಾಸ್ತು ಮಾತಾಡ್ತಾ ಇದ್ದವರೆಲ್ಲ ಕೆಲವರೆಲ್ಲ ಮೂಲೆಗೆ ಹೋಗಿದ್ದಾರೆ. ನೀವು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ನಿಮ್ಗೂ ಅರ್ಥ ಆಗತ್ತೆ ಅದು. ಕೆಟ್ಟ ಕೆಟ್ಟ ವಾಸ್ತು ಹೇಳೋರೆಲ್ಲ ಮೂಲೆಗೆ ಹೋಗ್ಬಿಟ್ರು. ಈಗ ಯಾರ್ಯಾರೋ ನಮ್ಮ ಹೆಸರು ಹೇಳ್ಕೊಂಡು ಉಟ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಹೆಸರು ಹೇಳ್ಕೊಳ್ಳಿ ಅವರು, ನಂಗೆ ಬೇಜಾರೇ ಇಲ್ಲ, ಪಾಪ ಅವರೊಂದು ಊಟ ಮಾಡ್ತಾರೆ ಅಂದ್ರೆ ತುಂಬಾ ಸಂತೋಷ. ಆ ಊಟ ಮಾಡೋದ್ರಲ್ಲಿ ಆ ಮಕ್ಕಳ ಚಪಾತಿ ಕಿತ್ಕೊಂಡು ಇವ್ರು ತಿಂತಾರೆ ಅನ್ನೋದು ನನಗೆ ಬೇಜಾರಷ್ಟೇ. ನಾವ್ ಯಾವಾಗ್ಲೂ ಯಾರಿಗಾರ ಕೊಡುವಂತವ್ರು ಆಗ್ಬೇಕೇ ವಿನ ಕಿತ್ಕೊಂಡು ತಿನ್ನುವವ್ರು ಆಗ್ಬಾರ್ದು. ನಂದು ಚಪಾತಿ ಕಿತ್ಕೋತಾರೆ ಅನ್ನಕ್ಕೆ ನಾನು ಹೋಗಕ್ಕಾಗೋದು ಒಂದ್ ಜಾಗಕ್ಕಷ್ಟೇ. ನಾನು ಯಾವ್ದಾರ ಒಂದ್ ಜಾಗಕ್ಕೆ ಗುಲ್ಬರ್ಗನೋ, ರಾಯಚೂರೋ, ಕಾಳಗಿನೋ, ಕುಷ್ಟಗಿನೋ, ದಾವಣಗೆರೆನೋ, ಹರಿಹರನೋ, ಶಿವಮೊಗ್ಗನೋ, ಚಿತ್ರದುರ್ಗನೋ ಹೋಗ್ತೀನಿ. ಒಂದ್ ಜಾಗಕ್ಕೆ ನಾನು ಹೋದ್ರೆ ಮಿಕ್ಕಿದ್ ನಾನು 50 ಜನನ ಹುಟ್ಟಾಕಿಲ್ಲ. ಈ 50 ಜನನ ಹುಟ್ಟಾಕೊಂಡು ಇದೊಂದು ವಿದ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇದನ್ನೇ ಒಂದು ಆದಾಯ ಮಾಡ್ಕೊಂಡ್ಬಿಟ್ಟಿದ್ದಾರೆ ವಿನ ಅವನು ಉದ್ಧಾರ ಆದ್ನ ಇಲ್ವಾ ಅಂತ ಇವ್ರು ನೋಡೇ ಇಲ್ಲ. ಇದು ಅನಾಹುತ ಆಗ್ತಾ ಇದೆ, ಅದಾಗಬಾರ್ದು. ಈ ಕೆಲವರು ಫ್ರಡಲೆಂಟ್ ವಾಸ್ತು ಕನ್ಸಲ್ಟೆಂಟ್ ರೋಡಲ್ಲೂ ಬೀದಿ ಬೀದಿಯಲ್ಲೂ ಉಟ್ಕೊಂಡಿದ್ದಾರೆ. ಅವರೆಲ್ಲ ದಯವಿಟ್ಟು ಅವರವರೇ ಒಂದೇ ಹಿಂದಕ್ಕೆ ಹೋಗ್ಬಿಡ್ಬೇಕು, ಇಲ್ಲ ಅವರು ಡೀಪ್ ಆಗಿ ಸಬ್ಜೆಕ್ಟ್ ಕಲ್ತ್ಕೋಬೇಕು. ಒಂದನ್ನ ದಿಕ್ಕು ನೋಡೋದನ್ನ ಕಲ್ತ್ಕೋಬೇಕು, ಇನ್ನೊಂದನ್ನ ಆಯಗಳನ್ನ ಬಿಟ್ಟು ಬಿಡ್ಬೇಕು. ಆಯಗಳು ದಿಕ್ಕುಗಳು ಇದೆರಡನ್ನ ಒಂದಕ್ಕೊಂದು ಮ್ಯಾಚ್ ಆಗೋದಿಲ್ಲ. ಇನ್ನೊಂದು ಹೊಸಾದ ಯಾವ್ದಾರ ಕರ್ಣರೇಖೆ ಅಂತ ಒಂದು ಹುಟ್ಟಿಸ್ಕೊಂಡ್ಬಿಡ್ತಾರೆ. ಈ 17-20ಕ್ಕೆ ಎಲ್ಲಿಂದ ತರ್ತೀರಾ ಸ್ವಾಮಿ ಕರ್ಣರೇಖೆ? ತರಕ್ಕಾಗೋದೇ ಇಲ್ಲ.
Chitraloka Chitraloka.